Hello friends, welcome back to my channel Ramya Jayanth vlogs. ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿಯಲಿರುವುದು ವಾಮನ ಜಯಂತಿಯ ಮಹತ್ವ, ಪೂಜಾ ವಿಧಾನ ಮತ್ತು ಇದರಲ್ಲಿ ಅಡಗಿರುವ ಪವಾಡದ ಕಥೆಗಳ ಕುರಿತು. ವಾಮನ ಜಯಂತಿ ಎಂದರೆ ಭಗವಾನ್ ವಿಷ್ಣುವಿನ ಐದನೇ ಅವತಾರವಾದ ವಾಮನನ ಹುಟ್ಟು ಹಬ್ಬ. ಇದು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ಆಚರಿಸಲಾಗುತ್ತದೆ. ಭಗವಾನ್ ವಾಮನನು ದೈತ್ಯರಾಜ ಬಲಿಯನ್ನು ತಗ್ಗಿಸಲು ಅವತಾರವನ್ನು ಧರಿಸಿದರು. ಬಲಿ ದೊಡ್ಡ ತಪಸ್ವಿಯಾಗಿದ್ದನು. ತನ್ನ ಶಕ್ತಿಯಿಂದ ದೇವತೆಗಳನ್ನು ಸೋಲಿಸಿದ್ದ. ಆದ ಕಾರಣ ವಿಶ್ವದ ಸಮತೋಲನ ಹದಗೆಟ್ಟಿತ್ತು. ದೇವತೆಗಳು ಭಗವಾನ್ ವಿಷ್ಣುವನ್ನು ಶರಣಾದರು. ವಿಷ್ಣುವು ಬಾಲಬ್ರಾಹ್ಮಣನ ರೂಪದಲ್ಲಿ ಬಲಿಯ ಯಜ್ಞಕ್ಕೆ ಹಾಜರಾಗಿ 3 ಹೆಜ್ಜೆಗಳನ್ನು ಭೂಮಿಯನ್ನು ಕೇಳಿದ. ಎರಡನೆಯ ಭಾಗವು ಬಲಿಯ ದಾನ, ಅಂದರೆ ವಾಮನನ ವಿಕ್ರಮ. ಬಲಿ ಕೊಟ್ಟ ಭೂಮಿಯಲ್ಲಿ ವಾಮನನು ಮೊದಲ ಹೆಜ್ಜೆಯಿಂದ ಭೂಮಿಯನ್ನು, ಎರಡನೇ ಹೆಜ್ಜೆಯಿಂದ ಆಕಾಶವನ್ನು ಆವರಿಸಿಕೊಂಡು ಹೋದನು. ಮೂರನೇ ಹೆಜ್ಜೆಗೆ ಸ್ಥಳವಿಲ್ಲದೆ ಬಲಿ ತನ್ನ ತಲೆಯ ಮೇಲೆ ಇರಿಸಲು ಕೇಳಿದನು. ಇದು ಬಲಿಯ ತ್ಯಾಗದ ತೀಕ್ಷ್ಣತೆಯನ್ನು ತೋರಿಸುತ್ತದೆ. ಮೂರನೆಯ ಭಾಗ ವಾಮನ ಜಯಂತಿಯ ಪೂಜಾ ವಿಧಾನ. ಬೆಳಗ್ಗೆ ಸ್ನಾನ ಮಾಡಿ ಶುದ್ಧವಾದ ವಸ್ತ್ರವನ್ನು ಧರಿಸಬೇಕು. ವಿಷ್ಣು ಸಹಸ್ರನಾಮ ಪಠಣ, ವಾಮನ ದೇವರಿಗೆ ತುಳಸಿ ದಳದಿಂದ ಅರ್ಚನೆ, ಖೀರ್ ಅಥವಾ ಪುಳಿಯೋಗರೆ ಪಾಯಸ ನೈವೇದ್ಯವನ್ನು ಮಾಡಬೇಕು. ದಾನ ಧರ್ಮ ಮಾಡುವುದು ಬಹಳ ಶುಭಕರ. ವಾಮನ ಸ್ತೋತ್ರ ಅಥವಾ ಪುರಾಣದ ಪಾಠ. ಈ ಅವತಾರದಿಂದ ನಮಗೆ ತ್ಯಾಗದ ಮಹತ್ವವು ತಿಳಿಯುತ್ತದೆ. ಅಹಂಕಾರದಿಂದ ದೂರವಿರಲು ಕಲಿಯಬಹುದು. ಧರ್ಮವು ಯಾವಾಗಲೂ ವಿಜಯಿಯಾಗುತ್ತದೆ ಎಂಬ ಸಂದೇಶ. ಬಲಿಯು ಪಾತಾಳದಲ್ಲಿ ಬಾಳುತ್ತಿರುವ ದೇವತೆಯಾಗಿ ಪೂಜಿಸಲ್ಪಡುತ್ತಿದ್ದಾನೆ. ಅನೇಕ ಕ್ಷೇತ್ರಗಳಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು, ವಾಮನ ಮೂರ್ತಿಗೆ ತುಳಸಿ ದಳಗಳಿಂದ ಅಲಂಕರಣೆ, ಭಕ್ತರು ಉಪವಾಸ ಆಚರಿಸಿ ಹರಿನಾಮ ಜಪವನ್ನು ಮಾಡುತ್ತಾರೆ. ಮಕ್ಕಳಿಗೆ ಧರ್ಮ ಕಥೆಗಳ ಪರಿಚಯವೂ ಮಾಡಿಸಬಹುದು. ವಾಮನ ಜಯಂತಿಯು ವಿಷ್ಣುವಿನ ಕುಬ್ಜ ಅವತಾರವಾದ ವಾಮನನ ಪೂಜೆಗೆ ಸಮರ್ಪಿತವಾದ ದಿನವಾಗಿದ್ದು, ಈ ದಿನದಂದು ಮಾಡುವ ವಾಮನನ ಪೂಜೆಯು ದುಃಖಗಳನ್ನು ದೂರ ಮಾಡಿ ನಮ್ಮಲ್ಲಿನ ಅಹಂಕಾರವನ್ನು ತೊಡೆದು ಹಾಕುತ್ತದೆ. ವಾಮನ ಜಯಂತಿ 2025ರ ಪೂಜೆಗೆ ಶುಭ ಮುಹೂರ್ತ ಯಾವುದು? ವಾಮನ ಜಯಂತಿ ದಿನ ಪೂಜೆ ಮಾಡುವುದು ಹೇಗೆ? ಈ ದಿನ ಪಠಿಸಬೇಕಾದ ಮಂತ್ರಗಳು ಯಾವುವು ಎಂಬುದನ್ನು ಈ ವಿಡಿಯೋ ಮೂಲಕ ನೋಡ್ತಾ ಹೋಗೋಣ. ಏಕಾದಶಿಯ ಮರುದಿನ ದ್ವಾದಶಿ ತಿಥಿ ಇರುತ್ತದೆ. ಭಾದ್ರಪದ ಮಾಸದ ದ್ವಾದಶಿಯನ್ನು ವಾಮನ ದ್ವಾದಶಿ ಅಥವಾ ವಾಮನ ಜಯಂತಿ ಎಂದು ಆಚರಿಸಲಾಗುತ್ತದೆ. ವಾಮನ ಅವತಾರವು ವಿಷ್ಣು ದೇವನ ಐದನೇ ಅವತಾರವಾಗಿದ್ದು, ವಿಷ್ಣು ಈ ವಾಮನ ಅವತಾರವನ್ನು ತೆಗೆದುಕೊಂಡ ದಿನವನ್ನೇ ವಾಮನ ದೇವರ ವಾರ್ಷಿಕೋತ್ಸವವಾಗಿ ಆಚರಿಸಲಾಗುತ್ತದೆ.
ವಾಮನ ಜಯಂತಿಯನ್ನು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯಂದು ಆಚರಿಸುತ್ತಾರೆ. 2025ರ ವಾಮನ ಜಯಂತಿಯನ್ನು ಸೆಪ್ಟೆಂಬರ್ 4ರ ಗುರುವಾರದ ದಿನದಂದು ಆಚರಿಸಲಾಗುವುದು. ವಿಷ್ಣು ಭಕ್ತರಿಗೆ ವಾಮನ ಜಯಂತಿಯು ಅತ್ಯಂತ ಪವಿತ್ರವಾದ ದಿನವಾಗಿದೆ. ವಾಮನ ಜಯಂತಿಯ ದಿನದಂದು ವಿಷ್ಣುವನ್ನು ಅಥವಾ ವಿಷ್ಣುವಿನ ವಾಮನ ರೂಪವನ್ನು ಪೂಜಿಸುವುದರಿಂದ ಹಿಂದಿನ ಜನ್ಮದ ಹಾಗೂ ಪ್ರಸ್ತುತ ಜನ್ಮದ ಪಾಪಕರ್ಮಗಳು ಕಳೆಯುವುದು, ದುಃಖಗಳು ದೂರಾಗುವುದು. ಈ ದಿನದ ಇನ್ನೊಂದು ವಿಶೇಷತೆ ಏನೆಂದರೆ, ರಾಜ ಬಲಿಯು ಭೂಮಿಗೆ ಭೇಟಿ ನೀಡುವ ದಿನ ಇದಾಗಿದೆ. ದಂತಕಥೆಯ ಪ್ರಕಾರ ವಾಮನನು ಶ್ರವಣ ನಕ್ಷತ್ರದ ಸಮಯದಲ್ಲಿ ಜನಿಸಿದನು. ಅವನು ಕಶ್ಯಪ ಮುನಿ ಮತ್ತು ತಾಯಿ ಅದಿತಿಯ ಕುಬ್ಜ ದೇಹವನ್ನು ಹೊಂದಿದ ಮಗನಾಗಿದ್ದನು. ಅವನು ಜನನವು ರಾಜ ಬಲಿಯ ಯುಗದ ಅಂತ್ಯವನ್ನು ಸೂಚಿಸಿತು ಮತ್ತು ಧರ್ಮದ ಜ್ಞಾನವನ್ನು ಹರಡಿತ್ತು. ಈ ಕಥೆಯು ವಾಮನ ಜಯಂತಿಯ ಮಹತ್ವವನ್ನು ಅಗಾಧವಾಗಿ ವಿವರಿಸುತ್ತದೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯಂದು ವಾಮನ ಜಯಂತಿಯನ್ನು ಆಚರಿಸಲಾಗುತ್ತದೆ. ಸೆಪ್ಟೆಂಬರ್ 4ರಂದು ಗುರುವಾರ ಮುಂಜಾನೆ 4:21ರಿಂದ ದ್ವಾದಶಿ ತಿಥಿಯು ಪ್ರಾರಂಭವಾಗುವುದು ಮತ್ತು ಸೆಪ್ಟೆಂಬರ್ 5ರಂದು ಶುಕ್ರವಾರ ಮುಂಜಾನೆ 4:08ಕ್ಕೆ ಮುಕ್ತಾಯಗೊಳ್ಳುವುದು. ಈ ದಿನದ ಶ್ರವಣ ನಕ್ಷತ್ರವು ಸೆಪ್ಟೆಂಬರ್ 4ರಂದು ಗುರುವಾರ ರಾತ್ರಿ 11:44ಕ್ಕೆ ಆರಂಭವಾಗಿ ಸೆಪ್ಟೆಂಬರ್ 5ರಂದು ರಾತ್ರಿ 11:38ಕ್ಕೆ ಮುಕ್ತಾಯಗೊಳ್ಳುವುದು. ಉದಯ ತಿಥಿಯ ಪ್ರಕಾರ 2025ರ ವಾಮನ ಜಯಂತಿಯನ್ನು ಸೆಪ್ಟೆಂಬರ್ 4ರಂದು ಆಚರಿಸಲಾಗುತ್ತದೆ. ನಮ್ಮ ಹಿಂದೂ ಧರ್ಮದಲ್ಲಿ ವಾಮನ ಜಯಂತಿಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಈ ಹಬ್ಬವು ವಿಷ್ಣು ದೇವನ ವಾಮನ ಅವತಾರದ ಮಹಿಮೆಯನ್ನು ವಿವರಿಸುತ್ತದೆ. ವಿಷ್ಣು ತನ್ನ ವಾಮನ ಅವತಾರದಲ್ಲಿ ರಾಜ ಬಲಿಯ ಅಹಂಕಾರವನ್ನು ನಾಶಮಾಡಿ ಮೂರು ಲೋಕಕ್ಕೂ ಒಡೆಯನಾದವನು ಎಂದು ಹೇಳಲಾಗಿದೆ. ವಾಮನ ಜಯಂತಿಯು ಇಂದಲ್ಲ ನಾಳೆ ಪ್ರತಿಯೊಬ್ಬ ವ್ಯಕ್ತಿಯ ಅಹಂಕಾರವು ನಾಶವಾಗುತ್ತದೆ ಎಂಬುದನ್ನು ಹೇಳುತ್ತದೆ. ಯಾವುದೇ ಶಕ್ತಿ ಅಥವಾ ಆಸ್ತಿಯ ಬಗ್ಗೆ ಹೆಮ್ಮೆ ಪಡಬಾರದು ಎಂಬ ಜ್ಞಾನವನ್ನು ವಾಮನನು ತನ್ನ ಲೀಲೆಯ ಮೂಲಕ ರಾಜ ಬಲಿಗೆ ನೀಡಿದನು. ವಾಮನ ಜಯಂತಿಯು ದಾನದ ಮಹತ್ವವನ್ನು ಸಹ ನಮಗೆ ವಿವರಿಸುತ್ತದೆ. ಈ ದಿನದಂದು ದಾನ ಮಾಡುವುದರಿಂದ ವಿಶೇಷ ಫಲಗಳು ದೊರೆಯುತ್ತವೆ. ಈ ದಿನ ಉಪವಾಸ ಮತ್ತು ವಿಧಿವಿಧಾನಗಳೊಂದಿಗೆ ಪೂಜೆ ಮಾಡುವುದರಿಂದ ಭಕ್ತರ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿ ನೆಲೆಯಾಗಿರುತ್ತದೆ ಎನ್ನುವ ನಂಬಿಕೆ ಇದೆ. ಹೀಗಾಗಿ ವಾಮನ ಜಯಂತಿ ಹಬ್ಬವು ಧಾರ್ಮಿಕ ಆಚರಣೆಯಷ್ಟೇ ಅಲ್ಲ, ಜೀವನದಲ್ಲಿ ನಮ್ರತೆ, ತ್ಯಾಗ ಮತ್ತು ದಾನದ ಮಹತ್ವವನ್ನು ಹೇಳುವ ದಿನವಾಗಿದೆ. ವಾಮನ ಹಬ್ಬದ ಜಯಂತಿಯಂದು ಮುಂಜಾನೆ ಎದ್ದು ಸ್ನಾನ ಮಾಡಿ ಶುದ್ಧರಾದ ಬಳಿಕ ಪೂಜೆ ಮಾಡುವ ಸ್ಥಳವನ್ನು ಶುದ್ಧೀಕರಿಸಿ ವಾಮನನನ್ನು ಪೂಜಿಸುವುದಕ್ಕಾಗಿ ಪೂಜೆ ಮಾಡುವ ಸ್ಥಳದಲ್ಲಿ ಪೀಠವನ್ನು ಸ್ಥಾಪಿಸಿ ಅದರ ಮೇಲೆ ವಿಷ್ಣುವಿನ ಅಥವಾ ವಾಮನನ ವಿಗ್ರಹವನ್ನು ಇಡಿ.
ವಿಗ್ರಹವನ್ನು ಪೂಜಿಸುತ್ತಿದ್ದರೆ ಅದಕ್ಕೆ ಗಂಗಾಜಲದಿಂದ ಅಭಿಷೇಕವನ್ನು ಮಾಡಿ. ವಾಮನ ದೇವರಿಗೆ ಅರಿಶಿಣದ ತಿಲಕ ಹಚ್ಚಿ ಹಳದಿ ಹೂವುಗಳಿಂದ ಹಾರ ಹಾಕಿ ಹಳದಿ ಬಟ್ಟೆಗಳನ್ನು ಅರ್ಪಿಸಿ. ವಿಗ್ರಹದ ಮುಂದೆ ದೀಪ ಹಚ್ಚಿ ಹಣ್ಣುಗಳು ಮತ್ತು ಸಿಹಿ ನೈವೇದ್ಯವನ್ನು ತುಳಸಿ ದಳದೊಂದಿಗೆ ಅರ್ಪಿಸಿ. ಇಡೀ ದಿನ ಉಪವಾಸ ಮಾಡಿ ಸಂಜೆ ವಾಮನ ಕಥೆಯನ್ನು ಪಠಿಸಿ. ವಿಷ್ಣು ದೇವನಿಗೆ ಆರತಿಯೊಂದಿಗೆ ಪೂಜೆಯನ್ನು ಮಾಡಬೇಕು. ವಾಮನ ಜಯಂತಿಯ ದಿನದಂದು ಕೆಲವೊಂದು ವಸ್ತುಗಳನ್ನು ದಾನ ಮಾಡುವುದು ಬಹಳ ಒಳ್ಳೆಯದು. ವಾಮನ ಜಯಂತಿಯ ದಿನ ಈ ಮಂತ್ರವನ್ನು ಪಠಿಸಿ. ವಾಮನ ಜಯಂತಿಯ ದಿನದಂದು ವಿಷ್ಣು ದೇವನಿಗೆ ಸಮರ್ಪಿತವಾದ ಈ ಮಂತ್ರಗಳನ್ನು ಪಠಿಸುವುದು ಅತ್ಯಂತ ಫಲಪ್ರದವಾಗಿದೆ. ಓಂ ತಪ ರೂಪಾಯ ವಿದ್ಮಹೇ ಸೃಷ್ಟಿಕರ್ತಾಯ ಧೀಮಹಿ ತನ್ನೋ ವಾಮನ ಪ್ರಚೋದಯಾತ್. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ನಮಸ್ತೆ ಪದ್ಮನಾಭಾಯ ನಮಸ್ತೆ ಜಲಃ ಶಾಯಿನೇ ತಭ್ಯಮರ್ಚ್ಯು ಪ್ರಯಚ್ಛಾಮಿ ವಾಲಯಾಮನ ಅರ್ಪಿಣೆ. ಓಂ ನಮೋ ಭಗವತೆ ವಾಮನಾಯ. ವಾಮನ ಜಯಂತಿಯ ದಿನದಂದು ವಿಷ್ಣುದೇವನ ವಾಮನ ಅವತಾರವನ್ನು ಪೂಜಿಸುವ ಸಂಪ್ರದಾಯವಿದ್ದು, ಈ ದಿನ ವಾಮನ ಅವತಾರವನ್ನು ಪೂಜೆ ಮಾಡುವುದರಿಂದ ನಮ್ಮ ಅಹಂಕಾರವು ನಾಶವಾಗುವುದು, ದುಃಖಗಳೆಲ್ಲ ದೂರವಾಗುವುದು. ವಾಮನ ಜಯಂತಿ ಹಬ್ಬದ ದಿನದಂದು ವಿಷ್ಣು ದೇವನನ್ನು ಕೂಡ ಪೂಜಿಸಬಹುದಾಗಿದೆ. ವಾಮನ ಜಯಂತಿಯ ಮೂಲಕ ನಮಗೆ ತಿಳಿಯಬೇಕಾದ ಸಂದೇಶವೇನೆಂದರೆ, ಅಹಂಕಾರವಿಲ್ಲದ ಧರ್ಮಮಯ ಜೀವನವೇ ಶ್ರೇಷ್ಠ. ಬಲಿಯ ತ್ಯಾಗ ಮತ್ತು ವಿಷ್ಣುವಿನ ಲೀಲೆಗೆ ನಮಸ್ಕಾರ. ಇಂದಿನ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಧನ್ಯವಾದಗಳು.